ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ರಹಸ್ಯ ಕಥೆಗಳಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Chandan. ನಿಮ್ಮೆಲ್ರಿಗೂ ಒಂದು ಕತೆ ಹೇಳೋ ಟೈಮ್. ದೀಪಕ್ ಪಕ್ಕಾ ತುಮಕೂರು ಹುಡುಗ. ಇವನಿಗೆ ದೇವರಂದರೆ ಮತ್ತು ದೇವಾಲಯಗಳ ಬಗ್ಗೆ ಮತ್ತು ಹಳೆಯದಾದ ಕತೆಗಳು ಅವುಗಳೆಲ್ಲ ಬಗ್ಗೆ ಇವನಿಗೆ ತುಂಬಾ ಇಂಟ್ರೆಸ್ಟ್ ಇತ್ತು ದೀಪಕ್ಕಿಗೆ. ದೆವ್ವಗಳಂದರೆ ಇವನಿಗೆ ಒಂಥರ ಕುತೂಹಲ. ದೀಪಕ್ ಏನಂದರೆ ಪ್ರತಿ ವರ್ಷ ಒಂದ್ಸತಿ ಕುಂದಾಪುರ ಸೈಡ್ ಉಡುಪಿಗೆ ಹೋಗಿ ಬರಬೇಕು ಅನ್ನೋದು ಅವನಿಗೆ ಯಾವಾಗಲೂ ಮನಸ್ಸಿನಲ್ಲಿರುತ್ತೆ. ಅಲ್ಲಿ ದೇವಸ್ಥಾನದ ದರ್ಶನ ಮಾಡಬೇಕು, ಪ್ರತಿ ದೇವಸ್ಥಾನಕ್ಕೂ ಹೋಗಬೇಕು ಅನ್ನೋದು ಅವನ ಒಂದು ಆಸೆ ಆಗಿತ್ತು. ಅವನು ಪ್ರತಿ ವರ್ಷ ಮಿಸ್ ಮಾಡ್ತಾನೆ ಇರಲಿಲ್ಲ. ಅವನು ಕುಂದಾಪುರ ಉಡುಪಿ ಸೈಡ್ ಹೋಗ್ತಾ ಇದ್ದ. ಸಮುದ್ರ ತೀರದಲ್ಲಿ ಅವನು ಒಬ್ಬಂಟಿಯಾಗಿ ಕೂತ್ಕೊಬೇಕು, ಆ ಅಲೆಗಳು, ಆ ಸೌಂಡು ಎಲ್ಲ ನೋಡ್ತಾ ಅವನಿಗೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಈ ಸಲ ಹೋಗಬೇಕು ಅಂದ್ಕೊಂಡಿದ್ದ, ಆದರೆ ದೀಪಕ್ ಪ್ಲ್ಯಾನ್ ತುಂಬಾ ಚೇಂಜ್ ಆಗಿತ್ತು. ಕುಂದಾಪುರದಲ್ಲಿ ಅವನ ಅಜ್ಜಿ ತಾತನ ಮನೆ ಇತ್ತು. ನಾನು ಏನಾದ್ರು ಅಲ್ಲಿ ಹೋದರೆ ಹಳೆ ಕಾಲದ ಕತೆಗಳು ಸಿಗ್ಬೋದು ಅಂತ ಅವನ ಗೆಸ್ ಆಗಿತ್ತು. ಅವನು ಮತ್ತು ಅವನ ಫ್ರೆಂಡ್ಸ್ ಮೂರು ಜನ ಕುಂದಾಪುರ ಸೈಡ್ಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿಕೊಂಡ್ರು. ಅವ್ರು ಯಾರ್ಯಾರಂದರೆ ಮಂಜುನಾಥ್, ಶ್ವೇತಾ ಮತ್ತು ಕಿರಣ್. ಇವರು ಮೂರು ಜನ ಅವನ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು. ಅವರೆಲ್ಲರ ಪ್ಲ್ಯಾನ್ ಏನಾಗಿತ್ತು ಅಂದರೆ, ಶುಕ್ರವಾರ ರಾತ್ರಿ ನಾವು ತುಮಕೂರು ಬಿಡ್ತೀವಿ, ಶನಿವಾರ ಬೆಳಗ್ಗೆ ಅಜ್ಜಿ ಮನೆ ತಲುಪಿ ಅಲ್ಲೊಂದು ದಿನ ಇದ್ದು ನಂತರ ಭಾನುವಾರ ಟೆಂಪಲ್ ದರ್ಶನಗಳನ್ನು ಮಾಡಿ ಆಮೇಲೆ ಸಮುದ್ರ ತೀರದಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂಥೇಳಿ ಅವರ ಪ್ಲ್ಯಾನ್ ಆಗಿತ್ತು. ಶುಕ್ರವಾರ ರಾತ್ರಿ ಒಂಬತ್ತುವರೆಗೆ ತುಮಕೂರನ್ನ ಬಿಟ್ಟರು, ಕಾರಿನಲ್ಲಿ ಹೊರಟರು. ಕಾರ್ನಲ್ಲಿ ಹೋಗ್ತಾ ಲೇಟೆಸ್ಟ್ ಸಾಂಗ್ನ ಪ್ಲೇ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ರು. ಮಂಜುನಾಥ್ಗೆ ಸ್ವಲ್ಪ ಮಲಗುವ ಅಭ್ಯಾಸ ತುಂಬಾ ಇರುತ್ತೆ. ಅವನಿಗೆ ಕಾರ್ ಹತ್ತಿ ಒಂದು ಐದಾರು ಕಿಲೋಮೀಟ್ರ್ ಹೋಗಿದ ತಕ್ಷಣ ಅವನು ನಿದ್ದೆ ಮಾಡಿಬಿಡ್ತಾನೆ ಮಂಜುನಾಥ್. ಮಂಜುನಾಥ್ ಆರಾಮಾಗಿ ಹಿಂದೆ ಸೀಟ್ನಲ್ಲಿ ಆರಾಮಾಗಿ ಹೊರಿಕೊಂಡು ಮಲ್ಕೊಂಡಿದ್ದ. ಶ್ವೇತಾ ಮೊಬೈಲ್ನಲ್ಲಿ ಇನ್ಸ್ಟಾಗ್ರಾಮ್ನ ರೀಲ್ಸ್ ನೋಡ್ತಾ ಅವಳು ಆರಾಮಾಗಿ ಕೂತಿದ್ದು. ಕೆ ದೀಪಕ್ಕಿಗೆ ಏನಂದರೆ ತುಂಬಾ ಅವನಿಗೆ ದೇವ್ರುಗಳಂದರೆ ದೇವ್ರ ಬಗ್ಗೆ ಅದ್ರ ಬಗ್ಗೆ ತಿಳ್ಕೊಳೋದು, ಅದ್ರ ಬಗ್ಗೆ ಹೇಳೋದು ಅಂದ್ರೆ ಅವನಿಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಅವನೇನು ಮಾಡ್ತಾ ಇದ್ದ ಅಂದರೆ ಮೊಬೈಲಲ್ಲಿ ಸರ್ಚ್ ಮಾಡ್ಕೊಳ್ತಾ ಈ ದಾರಿಲಿ ಹೋಗ್ತಾ ಇದೆಲ್ಲ ಇತ್ತು ಮಗ, ನಾನು ಹಿಂಗೆಲ್ಲ ಓಡಾಡ್ಕೊಂಡು ಹೋಗ್ತಿದ್ದೆ, ಇಲ್ಲಿ ಹೋಗ್ತಾ ಈ ದರ್ಶನ ಮಾಡೋಣ, ನೆಕ್ಸ್ಟ್ ಆ ದರ್ಶನ ಮಾಡೋಣ ಅಂತ ಪ್ರತಿಯೊಂದು ಅವನು ಕಿರಣ್ಗೆ ಹೇಳ್ತಾ ಇದ್ದ. ಕಿರಣ್ ಡ್ರೈವ್ ಮಾಡ್ತಾ ಇದ್ದ. ಅವನು ದಾರಿಯಲ್ಲಿ ಹೋಗ್ತಿರುವಾಕರೆ ದೀಪಕ್ ಆ ಕಡೆ ಉಡುಪಿಯ ಸೈಡ್ ಯಾವ್ಯಾವ ಥರ ಪೂಜೆ ಇರುತ್ತೆ, ದೇವಸ್ಥಾನದಲ್ಲಿ ಯಾವ್ಯಾವ ಥರ ಪೂಜೆ ಮಾಡ್ತಾರೆ ಅಂತ ಕಿರಣನಿಗೆ ಹೇಳ್ತಾ ಹೋಗ್ತಿದ್ದ. ಗುರು, ಕುಂದಾಪುರ ಅಂದರೆ ಬರೀ ಸಮುದ್ರ ದೇವಸ್ಥಾನ ಅಷ್ಟೇ ತಾನೇ, ಅಲ್ಲಿ ತುಂಬ ಹಳೆಯ ಕಾಲದ ಮಾಂತ್ರಿಕ ಪದ್ಧತಿಗಳು, ಭೂತಾರಾಧನೆ, ನಾಗಾರಾಧನೆ ಎಲ್ಲನೂ ಇದೆ ಮಗ ಅಂತೇಳಿ ದೀಪಕ್ ಹೇಳ್ದ. ಕಿರಣ್ ಏನು ಹೇಳ್ದ ಅಂದರೆ, ಮಗ ಇವಾಗೆಲ್ಲ ಸೈನ್ಸ್ ಕಣೋ, ಇದನ್ನೆಲ್ಲ ಇವಾಗಲೂ ನಂಬ್ತೀಯ ಅಂತೇಳಿ ಕಿರಣ್ ಹೇಳ್ದ. ಅದಕ್ಕೆ ದೀಪಕ್ ಸ್ವಲ್ಪ ನಕ್ಕು ಆಮೇಲೆ ಅವನು ಹೇಳೋಕ್ಕೆ ಶುರು ಮಾಡ್ತಾನೆ. ಅದೇನೆಂದರೆ, ಈ ಜಾಗದಲ್ಲಿ ನಾವು ನಂಬೋದಕ್ಕಿಂತ ಜಾಸ್ತಿನೇ ವಿಷಯಗಳಿದೆ ಮಗ, ಮುಂದೆ ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ ನೋಡು. ಚಿಕ್ಕ ಸರಿ ಚಿಕ್ಕಮಗಳೂರು ದಾಟರು, ಕರಾವಳಿ ಕಡೆ ಹೋಗೋ ರೋಡ್ ಕಡೆ ತಿರ್ಕೊಂಡ್ರು. ವಾತಾವರಣ ಚೇಂಜ್ ಆಗ್ತಾ ಹೋಯಿತು, ಹಸಿರು ಹೆಚ್ಚಾಗ್ತಾ ಹೋಯಿತು. ಸುತ್ತ ದಟ್ಟವಾದ ಕಾಡು, ದೊಡ್ಡದಾದ ಮರಗಳು, ಗಿಡಗಳು. ಸಮಯ ಸರಿಸುಮಾರು ಒಂದು ಗಂಟೆ.
ಕಿರಣ್ಗೆ ಒಂದು ಸ್ವಲ್ಪ ಏನೋ ಒಂಥರ ವಿಚಿತ್ರ ಅನಿಸ್ತು. ಕಿರಣ್ ಏನಂದ ಅಂದರೆ, ದೀಪಕ್, ಈ ರೋಡ್ ಯಾಕೋ ಒಂಥರ ವಿಚಿತ್ರ ಅನಿಸ್ತಾ ಇದೆ ಮಗ ಅಂತ ಹೇಳಿ ಹೇಳ್ದ. ಅಲ್ಲ ಮಗ, ಎಲ್ಲರೂ ಹೇಳ್ತಾರೆ ಎನ್ ಎಚ್ ಸೆವೆಂಟೀನ್ಗಿಂತ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಚೆನ್ನಾಗಿದೆ ಅಂತ, ನೀನು ಯಾಕೆ ಶಾರ್ಟ್ಕಟ್ ರೂಟಲ್ಲಿ ಹೋಗ್ತಾ ಇದೀಯಾ ಹಾಗಂತ ಅಂದ ದೀಪಕ್. ಲೋ ಮಗ, ಇದು ಶಾರ್ಟ್ಕಟ್ ಅಲ್ಲ ಕಣೋ, ಇದು ಹಳೆಯ ದಾರಿ, ಇದರಲ್ಲೇ ಹೋಗೋಣ ಕಣೋ, ನಿಮ್ಮ ಅಜ್ಜಿ ಮನೆ ಕೂಡ ತುಂಬಾ ಹತ್ರ ಆಗುತ್ತೆ ಅಂತ ಹೇಳ್ದ ಕಿರಣ್. ಹಾಗೆ ಹೋಗ್ತಾ ಹೋಗ್ತಾ ರೋಡ್ ಸೈಡ್ನಲ್ಲಿ ಒಂದು ಚಿಕ್ಕದಾದ ಹಳೆಯದಾದ ಒಂದು ಗುಡಿ ಇತ್ತು. ಆ ಗುಡಿ ಪಾಳು ಬಿದ್ದಿತ್ತು, ಅದ್ರ ಮೇಲೆ ಪಾಚಿ ಕೂಡ ಕಟ್ಟಿತ್ತು. ಆದರೆ ಗುಡಿ ಹತ್ತಿರ ಒಂದು ದೀಪ ಹಚ್ಚಿರೋ ಥರ ಉರಿತಾ ಇತ್ತು. ಅದು ಇವರಿಗೆ ದೂರದಿಂದ ಕಾಣಿಸ್ತು. ಅದು ಯಾವ ರೀತಿ ಕಾಣಿಸ್ತು ಅಂದರೆ, ಅದು ಗಾಳಿಯಲ್ಲಿ ಒಂಥರ ಆ ಕಡೆ ಈ ಕಡೆ ಓಡಾಡ್ತಿರೋ ರೀತಿ ಇವರಿಗೆ ಕಾಣಿಸ್ತು. ದೀಪಕ್ ಹೇಳಿದ, ಮಗ ಕಾರ್ನ ನಿಧಾನ ಮಾಡು ಅಂದ. ಕಿರಣ್ ಏನು ಮಾಡ್ದ, ಕಾರ್ನ ಹಾಗೆ ಸ್ಲೋ ಮಾಡ್ಕೊಂಡು ನಿಧಾನವಾಗಿ ಹೋಗ್ತಾ ಇದ್ದ. ಅಯ್ಯೋ ಗುರು, ಇದು ರಾತ್ರಿ ಆಗಿದೆ ಗುರು, ಇಷ್ಟೊತ್ತಿನಲ್ಲಿ ದೀಪ ಹಚ್ಚಿರ್ತಾರಲ್ಲಿ ದೆವ್ವ ಪಿಚಾಚಿಗಳು ಏನಾದರೂ ಇದ್ರೆ ಅಂತೇಳಿ ಕಿರಣ್ ಹೇಳ್ದ. ದೀಪಕ್ ಏನು ಹೇಳ್ದ ಅಂದರೆ, ಇಲ್ಲ ಮಗ, ಯಾರೋ ಭಕ್ತರಿರಬೇಕು, ಅಥವಾ ಹಳೆ ಕಾಲದ ದೀಪ ಅಲ್ವಾ, ಒಂದು ಸ್ವಲ್ಪ ದೊಡ್ಡದಾಗಿರುತ್ತೆ, ತುಂಬಾ ಎಣ್ಣೆ ಬಿಟ್ಟಿರ್ತಾರೆ, ಹಚ್ಚೋಗಿರ್ತಾರೆ, ಅದಕ್ಕಾಗಿ ಇಷ್ಟೊತ್ತಕ ಉರಿತಾ ಇರುತ್ತೆ ಅಂತ ಕೂಡ ದೀಪಕ್ ಹೇಳ್ದ. ದೀಪಕ್ ಏನು ಹೇಳ್ದ ಅಂದರೆ, ಮಗ ಕಾರ್ ಸೈಡ್ಗೆ ಹಾಕು, ನಾನು ಸ್ವಲ್ಪ ಇಳಿದು ನೋಡ್ಕೊಂಬರ್ತೀನಿ, ನೀವು ಬರ್ರಿ ಹಂಗೆ ಹೋಗಿ ಬರೋಣ ಅಂತೇಳಿ ದೀಪಕ್ ಹೇಳ್ದ. ಅದಕ್ಕೆ ಶ್ವೇತಾ ಮತ್ತು ಮಂಜುನಾಥ್ ಇದ್ದರು, ಬೇಡ ಗುರು, ಇವೆಲ್ಲ ಬೇಡ ನಮಗೆ, ನಾವೇನಕ್ಕೆ ಬಂದಿದ್ದೀವಿ, ಹೋಗ್ಬಿಡೋಣ ಅಂತೇಳಿ ಶ್ವೇತಾ ಮತ್ತು ಮಂಜುನಾಥ್ ಹಾಗೂ ಕಿರಣ್ ಕೂಡ ಹಾಗೆ ಅಂದರು. ಮಗ ಸೈಡಿಗೆ ಹಾಕು ಅಂತೇಳಿ ಕಾರ್ನ ನಿಲ್ಲಿಸಿ ಕಾರ್ನ ನಿಲ್ಲಿಸಿ ದೀಪಕ್ ಒಬ್ಬನೇ ಹೋದ. ಕಿರಣ್ ಏನು ಹೇಳ್ದ ಅಂದರೆ, ಗುರು ಒಬ್ಬನೇ ಹೋಗ್ಬೇಡ ಗುರು, ಯಾಕೆ ಗುರು ನಮ್ಮನ್ನು ಕರ್ಕೊಂಬ ಈ ಥರ ಎಲ್ಲ ಮಾಡ್ತಿದ್ಯಾ, ಬೇಡ ಗುರು, ಇಷ್ಟು ದೂರ ಎಷ್ಟು ಅದು ಇಷ್ಟೊತ್ತರಲ್ಲಿ ಆಲ್ರೆಡಿ ಒಂದೂವರೆ ಎರಡು ಗಂಟೆ ಆಗ್ತಾಯಿದೆ, ಅಂಥದ್ರಲ್ಲಿ ನೀನು ಒಬ್ಬನೇ ಹೆಂಗೆ ಇದು ಅಂತೆಲ್ಲ ಕಿರಣ್ ಹೇಳ್ದ. ಹಾಗೆಲ್ಲ ಹೇಳಿದ್ರು ಕೂಡ ದೀಪಕ್ ಅದನ್ನೆಲ್ಲ ತಲೆಗೆ ಹಾಕ್ಕೊಂಡಿಲ್ಲ, ಅವ್ರು ಹೇಳಿದ ಮಾತು ಕೂಡ ಕೇಳಲಿಲ್ಲ. ದೀಪಕ್ ಹಾಗೆ ಮೆಲ್ಲಗೆ ಗುಡಿ ಹತ್ರ ಹೋದ. ಆ ದ್ವೀಪದ ಬೆಳಕಿನಲ್ಲಿ ಗುಡಿಯ ಮುಂಭಾಗ ಜಾಗದಲ್ಲಿ ಒಬ್ಬ ವ್ಯಕ್ತಿ ನಿಂತಿರೋ ಥರ ಆ ಬೆಳಕಿನಲ್ಲಿ ದೀಪಕ್ ನೋಡ್ದ. ಆ ವ್ಯಕ್ತಿ ಸಾಮಾನ್ಯವಾಗಿರಲಿಲ್ಲ, ಅವನೊಂದು ಅಘೋರಿ ರೂಪದಲ್ಲಿರುವ ಒಬ್ಬ ವ್ಯಕ್ತಿ. ಮೈತುಂಬ ಬೂದಿ ಬಳ್ಕೊಂಡಿದ್ದ, ಉದ್ದನೆಯ ಕೂದಲುಗಳು, ಆ ಕೂದಲಲ್ಲಿ ಸಣ್ಣ ಸಣ್ಣದಾಗಿ ಜಡೆಗಳು ಎಳ್ಕೊಂಡಿದ್ದ, ಕಣ್ಣುಗಳು ಮಾತ್ರ ಕೆಂಪಾಗಿ ಕೆಂಡದಂತೆ ಕಾಣಿಸ್ತಾ ಇದ್ದವು. ಅವನ ಕೈಯಲ್ಲಿ ಒಂದು ತ್ರಿಶೂಲವಿತ್ತು, ಮತ್ತು ಇನ್ನೊಂದು ಕೈಯಲ್ಲಿ ಅದೇನೋ ಹಿಡ್ಕೊಂಡಿದ್ದ. ಅವನು ಏನು ಮಾಡ್ದ ಅಂದರೆ, ದೀಪಕ್ ನಿನ್ನೆ ದಿಟ್ಟಿಸಿ ಗುರಾಯಿಸ್ಕೊಂಡು ನೋಡ್ತಾ ಇದ್ದ. ದೀಪಕ್ಕಿಗೆ ಅದೆಲ್ಲ ನೋಡಿದ ಮೇಲೆ ಒಂದು ಕ್ಷಣ ಮೈ ನಡುಗ್ತಿತ್ತು. ಆದರೂ ಕೂಡ ಅವನು ಅದಕ್ಕೆಲ್ಲ ಹೆದರಲೇ ಇಲ್ಲ. ಅವನು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡ್ದ. ಆ ಅಘೋರಿ ರೂಪದ ವ್ಯಕ್ತಿ ಕೂಡ ದೀಪಕ್ಕಿಗೆ ನಮಸ್ಕಾರ ಮಾಡ್ದ. ಆ ಅಘೋರಿ ಏನು ಮಾಡ್ದ ಅಂದರೆ, ದೀಪಕ್ ಇರುವ ಜಾಗಕ್ಕೆ ನಡ್ಕೊಂಡು ಬಂದ. ಅವನು ನಡೆಯುವ ಸ್ಟೈಲ್ ಹೇಗಿತ್ತು ಅಂದರೆ ಒಂಥರ ವಿಚಿತ್ರವಾಗಿತ್ತು, ಒಂಥರ ತೇಲ್ಕೊಂಡು ಬರೋ ರೀತಿ ಗಾಳಿಯಲ್ಲಿ ಕಾಣಿಸ್ತಾ ಇತ್ತು. ಅಘೋರಿ ದೀಪಕ್ ಹತ್ರ ಬಂದು ಅವನ ಕಣ್ಣುಗಳಿಂದ ದೀಪಕ್ನೇ ನೋಡ್ತಾ ನಿಂತಿದ್ದ. ಅವನ ಬಾಯಿಂದ ಯಾವುದೇ ರೀತಿ ಮಾತು ಬರಲಿಲ್ಲ, ಏನು ಮಾತೇ ಆಡಲಿಲ್ಲ ಆ ಅಘೋರಿ. ಆದರೆ ಆ ಅಘೋರಿಯ ಮುಖದಲ್ಲಿ ಒಂಥರ ಭಯಾನಕವಾದ ನೋಟ ಇತ್ತು. ಅವನ ಕೈಲಿದ್ದ ತ್ರಿಶೂಲದಿಂದ ದೀಪಕ್ ಕಡೆ ಚಾಚಿದ. ದೀಪಕ್ಕಿಗೆ ಏನೋ ಒಂಥರ ವಿಚಿತ್ರ ಅನಿಸ್ತು. ಏನು ಈ ಥರ ಎಲ್ಲ ಮಾಡ್ತಾ ಇದ್ದಾನೆ, ಏನು ಹಿಂಗೆ ಅಂತ ಅವನಿಗೆ ಏನೋ ಒಂಥರ ವಿಚಿತ್ರವಾಗಿ ಅನಿಸ್ತು. ಅವನು ಹಿಂದಕ್ಕೆ ಸೆರೆದ. ಇದನ್ನೆಲ್ಲ ಕಾರಿನಿಂದ ನೋಡ್ತಿದ್ದ ಅವ್ರ ಫ್ರೆಂಡ್ಸ್ ಏನು ಹೇಳಿದ್ರು ಅಂದರೆ, ಅದರಲ್ಲಿ ಕಿರಣ್ ಏನು ಹೇಳ್ದ ಅಂದರೆ, ಗುರು ಬೇಗ ಬಾ ಗುರು, ಕಾರ್ ಬೇರೆ ಸ್ಟಾರ್ಟ್ ಆಗ್ತಿಲ್ಲ ಅಂದ ಕಿರಣ್. ಆದರೂ ಕೂಡ ದೀಪಕ್ಕಿಗೆ ಏನು ಕೇಳಿಸ್ತಿಲ್ಲ. ತಿರ್ಗಾ ಕಿರಣ್ ಕಿರಣ್ ಏನು ಮಾಡ್ದ, ಜೋರಾಗಿ ಕೂಗ್ದ, ಗುರು ಬಾ ಗುರು, ಕಾರ್ ಬೇರೆ ಸ್ಟಾರ್ಟ್ ಆಗ್ತಿಲ್ಲ ಅಂದ. ಆವಾಗ ನಿಧಾನವಾಗಿ ದೀಪಕ್ ಕೂಡ ಕಿರಣ್ ಕಡೆ ತಿರುಗಿ ನೋಡ್ದ. ಕಾರ್ನ ಲೈಟ್ ಬ್ಲಿಂಕ್ ಆಗ್ತಾ ಇತ್ತು. ಸ್ಟಾರ್ಟ್ ಆಗೋದು ಹಂಗೆ ಆಫ್ ಆಗೋದು, ಸ್ಟಾರ್ಟ್ ಆಗೋದು ಹಂಗೆ ಆಫ್ ಆಗೋದು. ಶ್ವೇತಾ ಮತ್ತು ಮಂಜುನಾಥ್ ಕಾರ್ ಕಾರ್ನಲ್ಲಿ ಗಾಬರಿ ಆಗ್ಬಿಟ್ಟು ಜೋರಾಗಿ ಕಿರ್ಚಾಡ್ತಾವ್ರೆ. ಇವರಿಬ್ಬರು ನೋಡಿ ಮಾತಾಡ್ತಾವ್ರೆ ಇಲ್ಲಿ, ಅವರಿಬ್ಬರು ನೋಡಿ ಕಿರ್ಚಾಗ್ತಾವ್ರೆ. ಅವರಿಬ್ರಿಗೂ ತುಂಬಾ ಭಯ ಆಗೋಗಿತ್ತು. ಇವ ಇದೆಲ್ಲ ನಡೆಯುತ್ತಿರುವಾಗ ಅಘೋರಿ ಏನು ಮಾಡ್ತಾನಂದರೆ, ದೀಪಕ್ ಕಡೆ ಒಂದೆರಡು ಹೆಜ್ಜೆ ಮುಂದೆ ಇಡ್ತಾನೆ, ಬಾಯಿಯನ್ನು ಕೂಡ ತೆರಿತಾನೆ. ಅವನ ಬಾಯಿಯಿಂದ ಒಂದು ಸಣ್ಣ ಧ್ವನಿಯಲ್ಲಿ, ಆದರೆ ಅದು ಎದೆ ನಡುಗಿಸುವ ಹಾಗೆ, ನಿನ್ನ ಪೂರ್ವಜರು ನಿನ್ನನ್ನು ಕಾಯುತ್ತಿದ್ದಾರೆ, ಅದು ಈ ಜಾಗದಲ್ಲಿ ಅಂತ ಹೇಳ್ದ ಆ ಅಘೋರಿ. ಆ ಅಘೋರಿಯ ಧ್ವನಿ ಒಂಥರ ಗಟ್ಟಿಯಾಗಿತ್ತು. ದೀಪಕ್ಕಿಗೆ ಒಂಥರ ಕಿವಿ ಒಳಗೆ ಜೋರಾಗಿ ಕೇಳಿಸೋ ರೀತಿ ಆ ಧ್ವನಿ ಇತ್ತು. ದೀಪಕ್ಕಿಗೆ ಆ ಸೌಂಡ್ ಕೇಳಿದ ತಕ್ಷಣ ಒಂಥರ ತಲೆ ಗಿರ್ರನ್ನ ರೀತಿ ದೀಪಕ್ಕಿಗೆ ಆಯಿತು. ದೀಪಕ್ಕಿಗೆ ಅರ್ಥ ಆಯಿತು. ಅದು ಏನಂದರೆ, ಇದು ಸಾಮಾನ್ಯವಾದ ಅಘೋರಿ ಅಲ್ಲ, ಇವನು ಬೇರೆನೇ ಅಂತೇಳಿ ದೀಪಕ್ ಅಂದ್ಕೊಂಡ. ದೀಪಕ್ ಕಣ್ಣು ಮುಚ್ಕೊಂಡು ಧೈರ್ಯ ಮಾಡಿ ಎಲ್ಲ ದೇವರುಗಳ ಹೆಸರೇಳಕ್ಕೆ ಶುರು ಮಾಡ್ದ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಜೈ ಆಂಜನೇಯ, ಜೈ ಆಂಜನೇಯ, ಓಂ ಶ್ರೀ ವೆಂಕಟೇಶಾಯ ನಮಃ, ಓಂ ಶ್ರೀ ವೆಂಕಟೇಶಾಯ ನಮಃ ಅಂಥೇಳಿ ಎಲ್ಲ ದೇವರ ಹೆಸರುಗಳನ್ನು ದೀಪಕ್ ಕಣ್ಣು ಮುಚ್ಕೊಂಡು ಹೇಳ್ತಾ ಇದ್ದ. ತುಂಬಾ ಜೋರಾಗಿ ಹೇಳ್ತಾ ಇದ್ದ. ಅವನು ನಂಬಿರುವ ಎಲ್ಲ ದೇವರನ್ನು ಮನಸ್ಸಿನಲ್ಲಿ ಕರೀತಾ ಇದ್ದ. ದೀಪಕ್ ಆ ದೇವರನ್ನೆಲ್ಲ ಕರೆಯುತ್ತಿರುವಾಗ, ಹೆಸರು ಹೇಳುತ್ತಿರುವಾಗ ಅಘೋರಿಯ ಮುಖದಲ್ಲಿ ಒಂಥರ ರೀತಿಯ ಭಯ ಕಂಡಿತು. ಅವನ ಮುಖದಲ್ಲಿ ಒಂದು ರೀತಿಯ ನೋವು ಕೂಡ ಕಾಣ್ತಾ ಇತ್ತು. ಆ ಅಘೋರಿ ಏನು ಮಾಡ್ದ ಅಂದರೆ, ಅವನ ಕೈಲಿದ್ದ ತ್ರಿಶೂಲವನ್ನು ನೆಲಕ್ಕೆ ಒತ್ತಿದ. ನೆಲ ನಡುಗಿದ ಹಾಗೆ ಆಯಿತು ಒಂದು ಕ್ಷಣ. ಆ ಅಘೋರಿ ಏನು ಮಾಡ್ದ ಅಂದರೆ, ಕೈಯಲ್ಲಿದ್ದ ತಲೆ ಬುರುಡೆಯನ್ನು ದೀಪಕ್ ಕಡೆಗೆ ತಿರುಗಿಸಿ ಅವನ ಮುಂದೆಯೇ ತಂದು ತೋರಿಸಿದ. ಆ ಆದರೆ ಆ ತಲೆಯ ಬುರುಡೆಯಲ್ಲಿದ್ದ ಕಣ್ಣುಗಳು ತುಂಬಾ ಕೆಂಪಾಗಿ ಹೊಳೆಯಲು ಶುರು ಮಾಡ್ದವು. ಅನಂತರ ಆ ಬಾಯಿಯಿಂದ ನೂರಾರು ಜನ ಕಿರುಚಾಡುವ ರೀತಿಯಲ್ಲಿ ಶಬ್ದ ಕೂಡ ಬಂತು. ಅದೊಂದು ರೀತಿಯ ಭೀಕರವಾದ ಯುದ್ಧದ ಸೌಂಡ್ ಆಗಿತ್ತು. ಒಂಥರ ಜನಗಳ ಸಾಯುತ್ತಿರುವಾಗ ನೋವು ಪಡುವ ರೀತಿಯ ಸೌಂಡ್, ಏನೋ ಒಂಥರ ರೀತಿಯ ಭೀಕರವಾದ ಶಬ್ದಗಳು ಕೂಡ ಕೇಳಿಸ್ತಾ ಇದ್ದವು ಆ ತಲೆಬುರುಡೆಯ ಬಾಯಿಯಿಂದ. ದೀಪಕ್ ಆ ತಲೆಬುರುಡೆಯಿಂದ ಬರುತ್ತಿರುವ ಶಬ್ದಗಳಿಂದ ಅವನು ತನ್ನ ಕಿವಿಗಳನ್ನು ಮುಚ್ಕೊಂಡ ದೀಪಕ್. ಆದರೆ ಅವನು ದೇವರ ಮಂತ್ರವನ್ನು ಮಾತ್ರ ಹೇಳೋದು ನಿಲ್ಲಿಸಲಿಲ್ಲ. ಅವನು ಹೇಳುತ್ತಿರುವ ಮಂತ್ರದಿಂದ ಆ ಘೋರವಾದ ವ್ಯಕ್ತಿಗೆ ನೋವು ಆಗೋದಕ್ಕೆ ಶುರುವಾಯಿತು. ಆ ಆ ವ್ಯಕ್ತಿ ಒಂಥರ ನೋವಿನಿಂದ ನರಳುತ್ತಾ ಇದ್ದ. ಆ ಘೋರ ವ್ಯಕ್ತಿಯ ಕಣ್ಣುಗಳಲ್ಲಿ ಆ ಕೆಂಪಾಗಿ ಹೊಳೆಯುತ್ತಿದ್ದ ಕಣ್ಣಿನ ಶಕ್ತಿ ಏನಿತ್ತು ಅದು ಹಾಗೆ ಕಮ್ಮಿ ಆಗ್ತಾ ಹೋಯಿತು. ಅಘೋರಿ ಏನು ಮಾಡ್ದ ಅಂದರೆ ತ್ರಿಶೂಲ ಮತ್ತು ಆ ತಲೆಬುರುಡೆ ಇದೆಯಲ್ಲ ಅದನ್ನು ಆ ಗುಡಿಯ ಹತ್ರ ಎಸೆದ. ಅವು ಏನು ಮಾಡ್ದು ಅಂದರೆ ಗುಡಿ ಆ ಗುಡಿಯ ಒಳಗೆ ಬಿದ್ದಿದ ತಕ್ಷಣ ತುಂಬಾ ದೊಡ್ಡದಾದ ಸೌಂಡ್ ಮಾಡ್ದು. ನಂತರ ಅವನು ನಿಧಾನವಾಗಿ ಆ ಗುಡಿಯ ಒಳಗೆ ಹೋದ. ಆ ಗುಡಿಯೊಳಗೆ ಹೋಗಿದ್ದ ತಕ್ಷಣ ಸ್ವಲ್ಪ ಸಮಯದ ನಂತರ ಒಳಗೆ ಕಣ್ಮರೆಯಾಗೋದ ಆ ಗುಡಿಯೊಳಗೆ. ಆ ದೀಪದ ಬೆಳಕು ಏನು ರೀತಿತ್ತು ಅದು ಕೂಡ ಇದ್ದಕ್ಕಿದ್ದಂತೆ ಆಫ್ ಆಯಿತು. ತುಂಬಾ ಕತ್ಲಾಗ್ಬಿಡ್ತು. ತುಂಬ ಕತ್ಲಿಂದ ಸುತ್ತಮುತ್ತ ಎಲ್ಲೂ ಬೆಳಕಿಲ್ಲ. ಕಿರಣ್ ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಆ ಕಾರ್ ಒಂದೇ ಸಲಿಗೆ ಸ್ಟಾರ್ಟ್ ಆಗೋಯ್ತು. ಆವಾಗಲಿಂದ ಕಾರ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಬಟ್ ಇವಾಗ ಒಂದೇ ಸರಿಗೆ ಕಾರ್ ಕೂಡ ಸ್ಟಾರ್ಟ್ ಆಯಿತು. ಕಾರ್ನ ಹೆಡ್ಲೈಟ್ ಕೂಡ ಆನ್ ಆದವು. ಕಿರಣ್ ಕೂಗಿದ, ದೀಪಕ್ ಬೇಗ ಬಾ, ಕಾರ್ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ಹೊರಡೋಣ ಅಂತ ಹೇಳ್ದ. ದೀಪಕ್ ಓಡಿ ಬಂದು ಕಾರೊಳಗಡೆ ಕೂತ್ಕೊಂಡ. ಅವರು ಅಲ್ಲಿಂದ ಒಂದು ಸೆಕೆಂಡ್ ಕೂಡ ನಿಲ್ದಲೆ ತುಂಬಾ ಸ್ಪೀಡಾಗಿ ಆ ಜಾಗದಿಂದ ಹೊರಟೋದ್ರು. ಬೆಳಗ್ಗೆ ಕುಂದಾಪುರದಲ್ಲಿ ದೀಪಕ್ ಮತ್ತು ಅವರ ಫ್ರೆಂಡ್ಸು ದೀಪಕ್ನ ಅಜ್ಜಿ ಮನೆಗೆ ತಲುಪಿದ್ರು. ಆ ಮನೆಯೊಳಗೆ ಕಾಲಿಟ್ಟಾಗ ಮನೆಯೊಳಗಿಂದ ವಿಚಿತ್ರವಾದ ಒಂಥರ ಸ್ಮೆಲ್ ಹೊರಗಡೆ ಬರ್ತಾ ಇತ್ತು. ಒಂದು ರೀತಿ ಹಳೆಯ ಕಾಲದ ಧೂಳಾಗಿತ್ತು, ಮತ್ತು ಏನೋ ಒಂದು ರೀತಿ ಒಣಗಿದ ವಾಸನೆ, ಅದು ಹೂಗಳು ಒಣಗಿರುವಾಗ ವಾಸನೆ ಬರುತ್ತಲ್ಲ ಆ ರೀತಿ. ಇವರನ್ನೆಲ್ಲ ನೋಡಿದ ಆ ಅವರ ಅವರ ಅಜ್ಜಿ ಏನು ಹೇಳಿದ್ರು ಅಂದರೆ, ಬಂದ್ರ ಮಕ್ಕಳೇ ಇವಾಗ ಬಂದ್ರ ಅಂತೇಳಿ ಬನ್ನಿ ಅಂತೇಳಿ ಒಳಗೆ ಕರ್ಕೊಂಡು ಹೋದ್ರು. ಅಜ್ಜಿಗೆ ತುಂಬಾ ಖುಷಿಯಾಗಿತ್ತು. ಯಾಕೆಂದರೆ ಮೊಮ್ಮಕ್ಕಳನ್ನು ನೋಡಿ ಎಷ್ಟೋ ತಿಂಗಳಾಗಿತ್ತು, ಎಷ್ಟೋ ದಿನಗಳಾಗೋಗಿತ್ತು. ಅಜ್ಜಿ ತುಂಬ ಖುಷಿಯಿಂದ ಇದ್ದರು. ದೀಪಕ್ ಏನು ಮಾಡ್ದ ಅಂದರೆ ಅಜ್ಜಿಗೆ ಅಲ್ಲಿ ನಡೆದಂಥ ಫುಲ್ ಘಟನೆ ಎಲ್ಲನ ವಿವರವಾಗಿ ದೀಪಕ್ ಅಜ್ಜಿಗೆ ಹೇಳ್ದ. ಅಜ್ಜಿ ಮುಖದಲ್ಲಿ ಆ ಕಥೆಯನ್ನು ಕೇಳಿದ ತಕ್ಷಣ ಒಂದು ರೀತಿಯ ಗಂಭೀರತೆ ಬಂತು. ಹೌದು ಮಗ, ಆ ದಾರಿ ಸರಿ ಇಲ್ಲ, ಆ ದಾರಿ ಒಳಗೆ ಯಾಕೆ ಬರಕ್ಕೆ ಹೋದ್ರಿ ಅಂತ ಹೇಳಿ ಅಜ್ಜಿ ಹೇಳಿದ್ರು. ಅದೊಂದು ಹಳೆಯ ಗುಡಿ ಮಗ, ಅಲ್ಲಿ ಹಳೆಯ ಕಾಲದ ಶಕ್ತಿಗಳು ಕೂಡ ಇದ್ದಾವೆ ಮಗ, ಅಲ್ಲಿ ಅಘೋರಿಗಳಿದ್ದಾರೆ. ಕೆಲವೊಮ್ಮೆ ಅವ್ರು ಏನು ಮಾಡ್ತಾರೆ ಅಂದರೆ ಅಶುದ್ಧ ಆತ್ಮಗಳಿರ್ತಾವಲ್ಲ, ಅವಕ್ಕೆ ಅವರು ಸಹಾಯ ಕೂಡ ಮಾಡ್ತಾರೆ ಅಂತ ಹೇಳಿ ಅಜ್ಜಿ ಹೇಳಿದ್ರು. ದೀಪಕ್ ಏನು ಹೇಳ್ದ ಅಂದರೆ, ಅಜ್ಜಿ ಮತ್ತೆ ಅವ್ರು ನನ್ನನ್ನು ಯಾಕೆ ಕರೆದ್ರು, ಅವ್ರು ಯಾಕೆ ನಮ್ಮ ಪೂರ್ವಜರ ಬಗ್ಗೆ ಎಲ್ಲ ಹೇಳಿದ್ರು ಅಂತೇಳಿ ದೀಪಕ್ ಹೇಳ್ದ. ನಮ್ಮ ಕುಟುಂಬಕ್ಕೆ ಒಂದು ಹಳೆಯದಾದ ಕತೆ ಇದೆ ಮಗ. ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಇದೇ ಜಾಗದಲ್ಲಿ ಒಂದು ಸಣ್ಣದಾದ ಗುಡಿಯನ್ನು ಕಟ್ಟಿದರು. ಆ ಗುಡಿಯನ್ನು ಕಾಯೋ ಜವಾಬ್ದಾರಿ ಅವರದಾಗಿತ್ತು. ಆದರೆ ಒಂದು ಸಲ ಒಂದು ದೊಡ್ಡದಾದ ಕಳ್ಳರ ಗುಂಪು ಬಂದು ಆ ಗುಡಿಯ ಮೇಲೆ ದಾಳಿ ಮಾಡಿದ್ರು. ಮತ್ತೆ ಅಲ್ಲಿರುವ ವಿಗ್ರಹಗಳನ್ನು ಹಾಳು ಮಾಡಿದ್ರು ಮತ್ತು ಅಲ್ಲಿ ಕಾಯುತ್ತಿದ್ದ ಒಬ್ಬ ಮತ್ತೆ ಗುಡಿಯ ಕಾವಲುಗಾರನನ್ನು ಕೊಂದರು. ಆಗ ನಮ್ಮ ಕುಟುಂಬದ ಹಿರಿಯರೊಬ್ಬ ಆ ದುಷ್ಟರಿಗೆ ಶಾಪ ಕೊಟ್ಟು ಆ ಗುಡಿಯನ್ನು ಕಾಪಾಡುವ ಜವಾಬ್ದಾರಿಯನ್ನು ಮುಂದಿನ ತಲೆಮಾರಿಗೆ ಅವರು ಕೊಟ್ಟರು. ಆದರೆ ಆ ಆತ್ಮಗಳು ಅಲ್ಲೇ ಅಲೆದಾಡ್ತವೆ ಅಂತಾರೆ. ಆದರೆ ಅದು ಯಾವ ಗುಡಿ ಅಜ್ಜಿ ಅಂತ ಕೇಳ್ದ ದೀಪಕ್. ಮಗ, ಅದೊಂದು ಹಳೆ ಕಾಲದ ಗಣಪತಿ ಗುಡಿ ಮಗ ಅಂತೇಳಿ ಅಜ್ಜಿ ಹೇಳಿದ್ರು. ಈಗ ನನಗೆ ಒಂದು ಸ್ವಲ್ಪ ಆ ಹೆಸರು ಕೂಡ ಮರ್ತೋಗಿದೆ. ಬಹುಶಃ ನೀನು ಆ ದಾರಿಯಲ್ಲಿ ನೋಡಿದ ಗುಡಿಯೇ ಇರಬಹುದು. ಅದು ಕೇಳಿದ ದೀಪಕ್ಗೆ ಆಶ್ಚರ್ಯ ಕೂಡ ಆಯಿತು. ನೆಕ್ಸ್ಟ್ ಡೇ ಏನು ಮಾಡಿದ್ರು ಅಂದರೆ ಅಜ್ಜಿ, ಗುಡಿಯೊಳಗೆ ಏನು ದೋಷ ಇದೆಯೋ ಗೊತ್ತಿಲ್ಲ ಮಗ, ಆದರೆ ದೈವ ತಜ್ಞರನ್ನು ಕರೆಯೋಣ ಮಗ, ಆಮೇಲಿಂದ ನಾವು ಆ ಗುಡಿಯೊಳಗೆ ಹೋಗೋಣ ಅಂತ ಹೇಳಿದ್ರು ಆ ಅಜ್ಜಿ. ಆ ದೈವ ತಜ್ಞರು ಬಂದರು. ಏನು ಹೇಳಿದ್ರು ಅಂದರೆ, ಆ ದೈವ ತಜ್ಞರು ಅಂದರೆ ತುಂಬಾ ಪವರ್ಫುಲ್ ಆದ ಪೂಜಾರಿಗಳು. ಅವ್ರೇನು ಹೇಳಿದ್ರು ಅಂದರೆ, ನೀವು ಅಲ್ಲಿ ಹೋಗಿ ಒಂದು ದೊಡ್ಡದಾದ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಸೋಮವಾರ ಆ ದೈವ ತಜ್ಞರು ಬಂದರು ಮತ್ತು ಅವ್ರ ಫ್ರೆಂಡ್ಸ್ ಮತ್ತು ಅಜ್ಜಿ ಎಲ್ಲ ಆ ಗುಡಿ ಹತ್ರ ಹೋದರು. ಆ ಗುಡಿ ಮಾಮೂಲಿ ಹೊರಗಡೆಯಿಂದ ನೋಡಿದ್ರೆ ಪಾಳ ಬಿದ್ದಿತ್ತು. ಆದರೆ ದೈವ ತಜ್ಞರು ಒಂದು ವಿಶೇಷವಾದ ಪೂಜೆ ಕೂಡ ಮಾಡಿದ್ರು. ದೈವ ತಜ್ಞರು ಆ ಬಾಗಿಲು ಕ್ಲೋಸ್ ಆಗಿತ್ತು, ಆ ಬಾಗಿಲನ್ನು ಓಪನ್ ಮಾಡಿದ್ರು. ಆ ಗುಡಿ ಒಳಗೆ ಹೋಗುವಾಗ ಶ್ವೇತಾ ಮತ್ತು ಮಂಜುನಾಥ್ಗೆ ಏನೋ ಒಂಥರ ವಿಚಿತ್ರ ಅನಿಸ್ತು. ಆ ದೈವ ತಜ್ಞರು ಒಳಗೆ ಹೋಗುತ್ತಿರುವಾಗ ದೀಪಕ್ ಕೂಡ ಅವರ ಜೊತೆನೆ ಒಳಗೆ ಹೋದ. ಗುಡಿ ಒಳಗೆ ತುಂಬಾನೇ ಕತ್ತಲಾಗಿತ್ತು, ಯಾವುದೇ ರೀತಿಯ ಬೆಳಕಿರಲಿಲ್ಲ. ಆದರೆ ಮಧ್ಯದಲ್ಲಿ ಒಂದು ಚಿಕ್ಕದಾದ ವಿಗ್ರಹವಿತ್ತು, ಅದು ಗಣಪತಿಯ ವಿಗ್ರಹವಾಗಿತ್ತು. ಆದರೆ ಆ ವಿಗ್ರಹ ಅರ್ಧ ಮುರಿದು ಹೋಗಿತ್ತು. ಆ ದೈವ ತಜ್ಞರು ಹೇಳಿದ್ರು, ಏನೆಂದ್ರು ಅಂದರೆ, ಇದೇ ನೋಡಿ ನಿಮ್ಮ ಪೂರ್ವಜರ ಗುಡಿ ಅಂತ ಹೇಳಿ ಅವರು ಹೇಳಿದ್ರು. ಅವರು ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ರು. ಕೆಲವು ಮಂತ್ರಗಳನ್ನು ಜೋರಾಗಿ ಹೇಳೋಕೆ ಶುರು ಮಾಡಿದ್ರು. ಇದ್ದಕ್ಕಿದ್ದಂತೆ ದೀಪಕ್ಕಿಗೆ ಕಿವಿ ಒಳಗೆ ಒಂದು ಸಣ್ಣದಾದ ಒಂದು ಧ್ವನಿ ಕೇಳಿಸೋಕೆ ಶುರು ಮಾಡ್ತು. ಅದು ಅಘೋರಿಯ ಧ್ವನಿ ಆಗಿರಲಿಲ್ಲ, ಆದರೆ ಆ ಧ್ವನಿ ತುಂಬ ಹಳೆಯ ಕಾಲದ ಹಿರಿಕರ ಧ್ವನಿಯಾಗಿತ್ತು. ಮಗು, ನೀನು ಸರಿಯಾದ ಜಾಗಕ್ಕೆ ಬಂದಿದೀಯಾ, ಈ ಗುಡಿಯನ್ನು ಮತ್ತೆ ಸ್ಥಾಪಿಸು, ನಮ್ಮನ್ನು ಮುಕ್ತಿಗೊಳಿಸು ಅಂತ ಹಾಗೆ ಹೇಳಿದ ಹಾಗೆ ದೀಪಕ್ಗೆ ಅನಿಸಿತು. ದೀಪಕ್ ಏನ್ ಮಾಡ್ದ, ತನ್ನ ಅಜ್ಜಿ ಕಡೆ ತಿರುಗಿ ನೋಡಿದ. ಅಜ್ಜಿ, ಏನಾಯ್ತು ಮಗ ಅಂತ ಕೇಳಿದ್ರು. ಆದ್ರೆ ದೀಪಕ್, ಅಜ್ಜಿ ನನಗೆ ಏನೋ ಕೇಳಿಸ್ತಜ್ಜಿ ಅಂತ ಹೇಳ್ತಿದ್ದ. ಅದು ನಮ್ಮ ಪೂರ್ವಜರು ಇರ್ಬೇಕು ಅಜ್ಜಿ, ನನ್ನ ಕಿವಿ ಹತ್ರ ಬಳಿ ಬಂದು ಮಾತಾಡ್ದ ರೀತಿ ಆಯ್ತು. ಹಾಗಂದ್ಮೇಲೆ ಅಲ್ಲಿದ್ದ ದೈವ ತಜ್ಞರು ಏನ್ ಹೇಳಿದ್ರು ಅಂದ್ರೆ, ಹೌದು ಮಗ, ಇಲ್ಲಿ ಶುದ್ಧ ಆತ್ಮಗಳಿವೆ, ಅವುಗಳು ನಿಮ್ಮನ್ನು ಕಾಯುತ್ತಿವೆ, ಈ ಗುಡಿಯನ್ನು ಮತ್ತೆ ಶುದ್ಧಗೊಳಿಸಬೇಕು ಅಂದ್ರು ಆ ದೈವ ತಜ್ಞರು. ದೀಪಕ್ ಕುಟುಂಬದವರು ಏನ್ ಮಾಡಿದ್ರು ಅಂದ್ರೆ, ಮತ್ತೆ ಆ ಗುಡಿಯನ್ನು ರೀಕನ್ಸ್ಟ್ರಕ್ಷನ್ ಮಾಡಿದ್ರು. ಅಲ್ಲಿ ಗಣಪತಿ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ರು. ಒಂದು ದೊಡ್ಡದಾದ ಪೂಜೆಯನ್ನು ಕೂಡ ಮಾಡಿದ್ರು. ಆಮೇಲೆ ಆ ಗುಡಿಯ ಸುತ್ತಲೂ ಒಂದು ಚಿಕ್ಕದಾದ ಕೈತೋಟವನ್ನು ಮಾಡಿದ್ರು. ಆ ಘಟನೆಯ ನಂತರ ದೀಪಕ್ ಮತ್ತು ಅವರ ಸ್ನೇಹಿತರಿಗೆ ಭಯವು ಕೂಡ ದೂರವಾಯಿತು. ಅವರ ಜೀವನದಲ್ಲಿ ಒಂದು ಹೊಸದಾದ ರೀತಿಯ ದಾರಿ ಕೂಡ ಸೃಷ್ಟಿಯಾಯಿತು. ಆದ್ದರಿಂದ ಆ ದಾರಿಯಲ್ಲಿ ಪ್ರಯಾಣ ಮಾಡುವಾಗ ಯಾರಿಗೂ ಆ ಗೋರಿಯ ರೂಪ ಆತ್ಮ ಕೂಡ ಕಾಣಿಸೋದಿಲ್ಲ. ಕುಂದಾಪುರದ ಅದು ಚಿಕ್ಕದಾದ ಗುಡಿ ಇವಾಗ ಒಂದು ದೇವಾಲಯವಾಗಿದೆ. ದೀಪಕ್ ಇವಾಗಲೂ ಕೂಡ ಕುಂದಾಪುರಕ್ಕೆ ಹೋದಾಗ ಮೊದಲು ಆ ದೇವಾಲಯಕ್ಕೆ ಹೋಗಿ ನಮಸ್ಕರಿಸುತ್ತಾನೆ. ನಂತರ ಮುಂದಿನ ದೇವಾಲಯಕ್ಕೆ ಹೋಗುತ್ತಾನೆ. ರಾತ್ರಿ ನಡೆದ ಘಟನೆ ದೆವ್ವ ಭೂತಗಳ ಬಗ್ಗೆ ಮಾತ್ರವಲ್ಲ, ದೈವಿಕ ಶಕ್ತಿ, ಪೂರ್ವಜರ ಆಶೀರ್ವಾದ ಮತ್ತೆ ದೇವರ ಬಲದ ಬಗ್ಗೆ ಒಂದು ದೊಡ್ಡ ಪಾಠವಾಯಿತು. ಜಗತ್ತಿನಲ್ಲಿ ಕಾಣದ ತಿಳಿಯದ ಎಷ್ಟೋ ಮಾಹಿತಿಗಳಿದೆ, ಎಷ್ಟೋ ವಿಷಯಗಳಿದೆ ಅಲ್ವಾ ಸ್ನೇಹಿತರೆ? ನೀವು ಕೂಡ ಇದೇ ರೀತಿಯ ಹಳೆಯ ದೇವಾಲಯದಲ್ಲಿ ಮತ್ತು ಗೊತ್ತಿಲ್ಲದ ಜಾಗದಲ್ಲಿ ವಿಚಿತ್ರವಾದ ಅಥವಾ ಏನಾದರೂ ದೈವಿಕವಾದ ಅನುಭವಗಳನ್ನು ಕಂಡಿದ್ದೀರಾ? ಏನಾದರೂ ಆ ಥರ ಅನುಭವಗಳಾಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೂ ಈ ವಿಡಿಯೋ ಹೇಗಿದೆ ಅಂತೇಳಿ ನಿಮ್ಮ ಅನಿಸಿಕೆಗಳನ್ನು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾ ಹಾಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋವನ್ನು ಕೊನೆವರೆಗೂ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.